ನಮೋ ಭಾರತ್ ತಂಡೊರ್ದು ಪುತ್ತೂರುಡು ವಿಶೇಷ ಕಾರ್ಯಕ್ರಮ ನಡತ್ಂಡ್. ಜವನೆರೆಗಾದ್ ಮಲ್ಪುನ ಈ ಕಾರ್ಯಕ್ರಮೊಟು ನಮೋ ಬ್ರಿಗೇಡ್‌ದ ಸ್ಥಾಪಕೆ ಚಕ್ರವರ್ತಿ ಸೂಲಿಬೆಲೆ ಭಾಗವಹಿಸ್‌ದಿತ್ತೆರ್. ಈ ಸಂದರ್ಭೊಡು ಪಾತೆರಿನ ಆರ್, ಲೋಕಸಭಾ ಚುನಾವಣೆಗ್ ಯಾನ್ ಸ್ಪರ್ಧಿಸಾವುನ ವಿಷಯ ಸುಳ್ಳು. ನೆಡ್ದ್ ದುಂಬುಲಾ ಇಂಚೆನೇ ಸುಳ್ಳು ಸುದ್ದಿ ಆದಿತ್ತ್ಂಡ್. ಆಂಡ ಚುನಾವಣೆಗ್ ಅವಕಾಶ ತಿಕ್ಕ್ಂಡ ವಿರೋಧ ಮಲ್ಪುಜಿಂದ್ ಪಂಡೆರ್.
ಸರ್, ರಾಜಕೀಯ ಪ್ರವೇಶ ಮಾಡ್ತೀರಿ ಅಂತೇಳಿ ಒಂದು ವದಂತಿ ಹಬ್ತಾ ಇದೆ. ಉತ್ತರ ಕನ್ನಡ ಭಾಗಕ್ಕೆ ನಿಮ್ಮನ್ನ ಇದು ಮಾಡ್ತಾ ಇದ್ದಾರೆ.
ನೀವೇ ಹೇಳಿದಿರಿ ವದಂತಿ ಅಂತ. ವದಂತಿಗಳಾಗೇ ಅದು ನಡೀತಾ ಇದೆ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲೂ ಬಂದಿತ್ತು, ಹತ್ತೊಂಬತ್ತರಲ್ಲೂ ಬಂದಿದೆ, ಇಪ್ಪತ್ನಾಲ್ಕರಲ್ಲೂ ಬರ್ತಾ ಇದೆ, ಇಪ್ಪತ್ತೊಂಬತ್ತರಿಗೂ ಬರ್ಬೋದು ಅಂತ ಅನ್ಸುತ್ತೆ ನನಗೆ.
ನಿಮಗೆ ರಾಜಕೀಯದಲ್ಲಿ ಆಸಕ್ತಿ?
ಆದರೆ
ರಾಜಕೀಯದ ಆಸಕ್ತಿಯ ಪ್ರಶ್ನೆ ಬೇರೆ, ಆದರೆ ರಾಜಕೀಯ ಹೇಗೆ ಅಂತಂದರೆ ಕಳೆದ ಅನೇಕ ದಿನಗಳಿಂದ ನಾನು ಹೇಳ್ತಿದ್ದೀನಿ, ಅಕಸ್ಮಾತ್ ಈ ಬಾರಿ ಆ ಥರದ್ದೇನಾದರೂ ಆಲೋಚನೆ ಬಂತು ಅಂತಂದರೆ ನಾನು ಅದರಲ್ಲಿ ವಿರೋಧ ಅಂತೇನಿಲ್ಲ. ಕಳೆದ ಹತ್ತು ವರ್ಷಗಳಿಂದ ನಾನೇನು ಅದನ್ನು ಕಾಪಾಡ್ಕೊಂಡು ಬಂದಿದ್ನೋ, ಈ ವರ್ಷ ಅಕಸ್ಮಾತ್ ಹಾಗೇನಾದರೂ ಪ್ರಸಂಗ ಬಂತು ಅಂತಂದರೆ ಡೆಫಿನೆಟ್ಲಿ ಅದನ್ನು ಸಡಿಲ ಮಾಡ್ಕೊಳ್ತೀನಿ. ಆದರೆ ಕೇಳಿಕೊಂಡು ಹೋಗುವ ಪ್ರಶ್ನೆಯೇ ಇಲ್ಲ. ಇದು ಏನಾದರೂ ಆಗಬೇಕು ಅಂತ ಮನಸ್ಸು ಭಗವಂತನ ಇಚ್ಛೆ ಇದ್ದರೆ ಖಂಡಿತವಾಗಿಯೂ ಆಗುತ್ತೆ.
ಈಗ ಸ್ಪರ್ಧೆ ಮಾಡೋ ಸಾಧ್ಯತೆ ಇದೆಯಾ ಸರ್?
ಏನೂ ಇಲ್ಲ, ನಂದೇನು ಅಭ್ಯ ನಂದೇನು ಆ ಥರದ ವಿಚಾರಗಳಿಲ್ಲ. ರೂಮರ್ ಅಂತೂ ತುಂಬ ಹಬ್ತಿದೆ, ಆದರೆ ಇದುವರೆಗೂ ನಾನು ಯಾರನ್ನೂ ಕೇಳಲಿಲ್ಲ, ಯಾರೂ ನನ್ನನ್ನು ಕೇಳಲಿಲ್ಲ. ಹೀಗಾಗಿ ಇದು ರೂಮರ್ಗಳಾಗಿಯೇ ಇವೆ. ನಾನು ಅದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡು ಇಲ್ಲ. ಬರೀ ನೀವುಗಳು ಹಬ್ಬಿಸ್ತಾ ಇರೋ ರೂಮರನ್ನಷ್ಟೇ ನಾನು ಕೇಳ್ತಾ ಇದ್ದೀನಿ.